ಸ್ನೇಹಿತರೆ, ನನ್ನ ಬಳಿ ಬರುವಂತಹ ಯುವಕರು ಅಥವಾ ಮಧ್ಯವಯಸ್ಕರು, ವ್ಯಾಪಾರಸ್ಥರು, ನಾನು ಏನೇ ಕೆಲಸ ಮಾಡಿದ್ರೂ ಅದು ಕೈ ಹತ್ತುತ್ತಾ ಇಲ್ಲ, ಅದು ನನಗೆ ಸಿಗ್ತಾ ಇದೆ, ದಕ್ತಾ ಇಲ್ಲ, ಯಾತಕ್ಕೋಸ್ಕರ ಹೀಗಾಗುತ್ತೆ, ನನಗೆ ಕಾನ್ಸಂಟ್ರೇಷನ್ ಪವರೇ ಇಲ್ಲ, ನಾನು ಏನೇನೋ ಶತಪ್ರಯತ್ನ ಮಾಡ್ತಾ ಇದ್ದೀನಿ, ಆದರೆ ನನಗೆ ಯಶಸ್ಸು ಕೀರ್ತಿ ಸಿಗ್ತಾ ಇಲ್ಲ, ಯಶಸ್ಸು ಕೀರ್ತಿ ನನಗೆ ಬೇಕಾಗಿಲ್ಲ, ಕೆಲಸಗಳು ಪಾಸ್ ಆಗಿಬಿಟ್ರೆ ಸಾಕು, ಅದು ಪಾಸ್ ಆಗ್ತಾ ಇಲ್ಲ, ಯಾತಕ್ಕೋಸ್ಕರ ಅಂತ. ಈ ಪ್ರಶ್ನೆಗೆ ನಾನು ಕೊಡುವಂತಹ ಉತ್ತರ ಸ್ವಾಮಿ ವಿವೇಕಾನಂದರ ಉತ್ತರ. ಆ ವಿವೇಕಾನಂದರು ಒಬ್ಬ ಹುಡುಗ ವಿವೇಕಾನಂದನ ಬಂದು ಕೇಳ್ತಾರೆ, ಸ್ವಾಮೀಜಿ ನನಗೆ ಓದೋದಕ್ಕೆ ಕಾನ್ಸಂಟ್ರೇಷನ್ ಬರ್ತಾ ಇಲ್ಲ, ಎಷ್ಟು ಓದಿದ್ರು ಓದಿದ್ದೆಲ್ಲ ತಲೆಗೆ ಹೋಗ್ತಾ ಇಲ್ಲ, ಆದ್ದರಿಂದ ಇದಕ್ಕೆ ಏನಾದರೂ ಪರಿಹಾರಗಳನ್ನು ಕೊಡಿ ಅಂತ. ಅದಕ್ಕೆ ವಿವೇಕಾನಂದ, ನೋಡ ಆ ಮೂಲೆಯಲ್ಲಿ ಒಂದು ಮಡಕೆ ಇಟ್ಟಿದ್ದೀನಿ, ಅದನ್ನು ತಗೊಂಡೋಗಿ ನೀರು ತುಂಬ್ಕೊಂಡು ಬಾ ಅಂತ. ಅವನು ಸೀದಾ ಮಡಕೆ ಎತ್ಕೊಂಡು ಓಡೋಗ್ತಾನೆ, ಕೆರೆಯಲ್ಲಿ ನೀರು ತುಂಬಿಕೊಳ್ತಾನೆ. ಎತ್ಕೊಂಡಿದ್ದ ತಕ್ಷಣವೇ ಆ ಮಡಕೆ ತುಂಬ ತೂತುಗಳಿರ್ತವೆ. ಆ ತೂತುಗಳಲ್ಲಿ ಸೋರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಓಡೋಗೋಷ್ಟ್ರಲ್ಲಿ ಎಷ್ಟಾದರೂ ಸಾಧ್ಯವಾಗುತ್ತೆ ಅಂತ ಅಂದ್ಬಿಟ್ಟು ಅಲ್ಲಿಂದ ಓಡ್ ಬರ್ತಾನೆ. ಅವ್ನು ಬರೋಷ್ಟ್ರಲ್ಲಿ ಪೂರ್ತಿ ನೆಂದೋಗ್ಬಿಟ್ಟಿರ್ತಾನೆ. ನೆಂದೋಗ್ಬಿಟ್ಟು, ಸ್ವಾಮೀಜಿ ಇದರಲ್ಲಿ ತೂತಿದೆ, ಇದರಲ್ಲಿ ನಾನು ತರಕ್ಕಾಗೋದಿಲ್ಲ, ಒಳ್ಳೆ ಮಡಕೆ ಇದ್ರೆ ಕೊಡಿ, ನಾನು ಹೋಗಿ ತೊಗೊಂಡು ಬರ್ತೀನಿ ಅಂತ. ನಾನು ನಿನಗೆ ನೀರಿನ ಅವಶ್ಯಕತೆ ಇಲ್ಲ, ಆ ಮಡಕೆನ ನಾನೇ ಬೇಕು ಅಂತ ತೂತು ಮಾಡಿರೋದು. ಈ ತೂತಿನ ಮಡಕೆಯಲ್ಲಿ ಹೇಗೆ ನೀರನ್ನು ನೀನು ತರೋದಕ್ಕಾಗೋದಿಲ್ವೋ ಅದೇ ರೀತಿ ನಿನ್ನ ವಿಚಾರಗಳು ಒಂದು ಕಡೆ ಕೇಂದ್ರೀಕರಿಸೋದಕ್ಕೆ ನಿನ್ನ ಕೈಲಿ ಸಾಧ್ಯವಾಗ್ತಲ್ಲ, ತೂತುಗಳಲ್ಲಿ ಎಲ್ಲವೂ ಪಾಸ್ ಆಗ್ತಾ ಇದೆ. ಆದ್ದರಿಂದ chase on single rabbit, not double rabbit. ಯಾವಾಗಲೇ ನೀನು ಒಂದು ಮೊಲದ ಹಿಂದೆ ಓಡಿದ್ರೆ ನಿನಗೆ ಸಿಕ್ಕೇ ಸಿಗುತ್ತೆ. ಅದು ಬಿಟ್ಬಿಟ್ಟು ಎರಡು ಮೊಲ ಈ ಕಡೆ ಓಡು, ಈ ಕಡೆ ಓಡು, ಈ ಕಡೆ ಓಡು, ಈ ಕಡೆ ಓಡು, ಈ ರೀತಿ ಓಡೋದ್ರಿಂದ ನಿನಗೆ ಎರಡೂ ಮೊಲಗಳು ಸಿಗೋದಿಲ್ಲ. ನೀನು ಮಾಡ್ತಾ ಇರೋಂಥದ್ದು ಅಷ್ಟೇ, ಯಾವಾಗ ನೀನು ಒಂದಕ್ಕೆ ಫೋಕಸ್ ಮಾಡ್ತೀಯ ಅದು ನಿನಗೆ ಪ್ರಾಪ್ತಿಯಾಗುತ್ತೆ. ಆದ್ದರಿಂದ ನಾವು ಬೆಳಿಗ್ಗೆ ಎದ್ದಾಗ್ಲಿಂದ ರಾತ್ರಿವರೆಗೂ ಸಾಕಷ್ಟು ಕೆಲಸಗಳನ್ನು ನಾವು ಮಾಡ್ತಾನೆ ಇರ್ತೀವಿ. ಒಂದಾದ ನಂತರ ಒಂದನ್ನು ಮಾಡಬೇಕೇ ಹೊರತು ಇದನ್ನೂ ಶುರು ಮಾಡ್ಬಿಡೋದು, ಇದನ್ನೂ ಮಾಡ್ಕೊಳ್ಳೋದು, ಅದನ್ನೂ ಮಾಡ್ಕೊಳ್ಳೋದು, ಈ ರೀತಿ ಮಾಡೋದ್ರಿಂದ ತೂತು ಮಡಕೆ ಕತೆ ಆಗುತ್ತೆ. ಆ ತೂತು ಮಡಕೆಯಲ್ಲಿ ನಾವು ನೀರು ತರೋದಕ್ಕೆ ಸಾಧ್ಯವೇ ಇಲ್ಲ. ಅಲ್ಲಿ ತುಂಬದಂಗೆ ಕಾಣಿಸಿದ್ರು ಕೂಡ ಅಲ್ಲಿಂದ ಹೊತ್ಕೊಂಡು ಬರೋಷ್ಟರಲ್ಲಿ ಎಲ್ಲವೂ ಕೂಡ ಸೋರೋಗ್ಬಿಟ್ಟಿರುತ್ತೆ. ಅದೇ ರೀತಿ ತೂತು ಮಡಕೆ ಆಗಬಾರ್ದು ಅಂದರೆ ಒಳ್ಳೆ ಮಡಕೆಗಳನ್ನು ತೊಗೊಂಡೋಗಿ ನಾವು ನೀರಿಂದ ಕೆರೆಗೆ ಹೋಗಿ ನೀರನ್ನು ತರಬೇಕು. ನೀವು ಮಾಡುವಂತಹ ಕೆಲಸ ಒಂದು ಮುಗಿದ ನಂತರ ಮತ್ತೊಂದಕ್ಕೆ ಕೈ ಹಾಕಿ, ಅದು ಮುಗಿದ ನಂತರ ಇನ್ನೊಂದಕ್ಕೆ ಕೈ ಹಾಕಿ, ಆ ರೀತಿ ದಿನದಲ್ಲಿ ಒಂದು ಐದು ಕೆಲಸಗಳನ್ನು, ಹತ್ತು ಕೆಲಸಗಳನ್ನು, ಹದಿನೈದು ಕೆಲಸಗಳನ್ನು, ಹೆಚ್ಚಂದರೆ ಒಂದು ಇಪ್ಪತ್ತು ಕೆಲಸಗಳನ್ನು ಬೇಕಾದರೂ ನಾವು ಮಾಡಬಹುದು. ಒಂದಾದ ನಂತರ ಒಂದು, ಇದನ್ನು ಸ್ವಲ್ಪ ಮಾಡೋದು, ಇದನ್ನು ಸ್ವಲ್ಪ ಮಾಡೋದು, ಇದನ್ನು ಸ್ವಲ್ಪ ಮಾಡೋದು, ಖಂಡಿತವಾಗಲೂ ಆ ರೀತಿ ಮಾಡಿದಾಗೋದಿಲ್ಲ. ಮೊದಲು ನಿಮ್ಮ ಮನಸ್ಸಿನ ಆ ಮಡಿಕೆ, ತೂತು ಮಡಿಕೆಯನ್ನು ಸರಿಪಡಿಸ್ಕೊಳ್ಳಿ. ಅದಾದ ಮೇಲೆ ಹೊರ ಜಗತ್ತಿನ ಮಡಿಕೆ ತಂತಾನಾಗೆ ಸರೋಗುತ್ತೆ. ಇದರ ಅರ್ಥ ಏನು ಅಂದರೆ, ಮನಸ್ಥಿತಿಗಳನ್ನು ಯಾರು ಸರಿಪಡಿಸ್ಕೊಳ್ತಾರೋ ಪರಿಸ್ಥಿತಿಗಳು ತಂತಾನಾಗೆ ಸರೋಗುತ್ತೆ. ನಾನು ಹೇಳೋದನ್ನು ನೀವು ಅರ್ಥ ಮಾಡಿಕೊಂಡು ಹೆಚ್ಚಾಗಿ ಮನನ ಮಾಡಿ, ಆಗ ಎಲ್ಲವೂ ನಿಮಗೆ ತಿಳಿಯುತ್ತೆ.